ಬ್ರಿಟಿಷರನ್ನ ಒದ್ದೋಡ್ಸೋದು ಇವರಂತೆ. ಯಾವ ನೈತಿಕತೆ ಮೇಲೆ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀರಾ? ಗಾಂಧೀಜಿ ಕಾಂಗ್ರೆಸ್ಸೇ ಬೇರೆ, ಸೋನಿಯಾ ಗಾಂಧಿಯ ಕಾಂಗ್ರೆಸ್ಸೇ ಬೇರೆ. ಕಾಂಗ್ರೆಸ್ ಅನ್ನೋದು ಪಕ್ಷ ಅಲ್ಲ, ಅದು ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿ. ಸ್ವಾತಂತ್ರ್ಯ ಕೊಡಿಸಿದ್ದೆ ನಾವು ಅನ್ನೋ ಹಮ್ಮು ಬಿಮ್ಮು ಬಿಟ್ಬಿಡಿ. ಎಲ್ಲಾ ನಾಯಕರು ಕಾಂಗ್ರೆಸ್ ಅನ್ನೋ ಏಕಶಿಲೆಯಡಿ ಬಂದಿಯಾಗ್ಲಿಲ್ಲ. ಸ್ವಾತಂತ್ರ್ಯ ಹೋರಾಟದ ಓನರ್ಶಿಪ್ ನಿಮ್ದಲ್ಲ. ನಮಸ್ಕಾರ ವೀಕ್ಷಕರೇ. ಸಚಿವ ಶಿವರಾಜ್ ತಂಗಡಗಿ ರಾಜಕೀಯ ವಲಯದಲ್ಲೇ ಸಂಚಲನ ಸೃಷ್ಟಿಸುವಂತ ಹೇಳಿಕೆ ಒಂದನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅದು ಅಂತ ಹೇಳಿದ್ರೆ, ಬ್ರಿಟಿಷರನ್ನೇ ನಾವು ಒದ್ದೋಡ್ಸಿದೀವಿ, BJP ಯಾವ ಲೆಕ್ಕ ಅಂತ ಹೇಳಿ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಲ್ಲ ರೀ, ಇವರು ಯಾವಾಗ ಬ್ರಿಟಿಷರನ್ನ ಒದ್ದೋಡ್ಸಿದ್ರು, ಯಾವ ನೈತಿಕತೆ ಮೇಲೆ ಈ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ, ಯಾವ ಆಧಾರದ ಮೇಲೆ ಹೇಳ್ತಾರೆ? ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದ ಕಾಂಗ್ರೆಸ್ಗೂ ಈಗಿನ ಕಾಂಗ್ರೆಸ್ ಎಂಬ ರಾಜಕೀಯ ಪಕ್ಷಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ, ಅಜಗಜಾಂತರ ವ್ಯತ್ಯಾಸ ಇದೆ. ಅದೇ ಬೇರೆ, ಇದೇ ಬೇರೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕಾಂಗ್ರೆಸ್ ಅನ್ನೋ ಬೃಹತ್ ಮರದ ಅಡಿಯಲ್ಲಿ ಮಹಾತ್ಮ ಗಾಂಧೀಜಿಯ ಸ್ಫೂರ್ತಿ ಹಾಗೂ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟ ಏನ್ ನಡೀತಲ್ಲ, ಅನೇಕ ಸಿದ್ಧಾಂತಗಳು, ಅನೇಕ ನಿಲುವುಗಳು, ಅನೇಕ ಸಮುದಾಯದ, ಅನೇಕ ಧರ್ಮದ ಭಿನ್ನ ಭಿನ್ನ ಆಲೋಚನೆಗಳಿರುವಂತಹ ಮುಖಂಡರುಗಳಿದ್ರು, ನಾಯಕರುಗಳಿದ್ರು. ಕಾಂಗ್ರೆಸ್ ಅನ್ನೋ ಮೊನೊಲಿಥಿಕ್ ಸ್ಟ್ರಕ್ಚರ್ನಲ್ಲಿ ನೀವು ಎಲ್ಲರನ್ನೂ ಕೂಡ ಬಂಧಿಸಿಡೋದಕ್ಕೆ ಆಗೋದಿಲ್ಲ. ಕಾಂಗ್ರೆಸ್ ಅನ್ನೋದು ಹಲವು ಮಗ್ಗಲುಗಳ ಪಕ್ಷ. ಕಾಂಗ್ರೆಸ್ ಅನ್ನೋ ಸಂಸ್ಥೆಯಲ್ಲಿ ಬೇರೆ ಬೇರೆ ಸಿದ್ಧಾಂತದ, ಬೇರೆ ಬೇರೆ ನಿಲುವುಗಳಿರುವಂತಹ ನಾಯಕರಿದ್ರು, ಮುಖಂಡರಿದ್ರು. ಆದ್ರೆ ಅವರೆಲ್ಲರೂ ಕೂಡ ಸ್ವಾತಂತ್ರ್ಯ ಸಂಗ್ರಾಮದ ಏಕೈಕ ಉದ್ದೇಶದಿಂದ, ಗಾಂಧೀಜಿ ಮೇಲಿರುವಂತಹ ಏಕೈಕ ನಂಬಿಕೆಯಿಂದ ಬ್ರಿಟಿಷ್ ಅನ್ನೋ ರಾಕ್ಷಸರ ವಿರುದ್ಧ ಹೋರಾಡಿದ್ರು, ಗೆದ್ರು, ಭಾರತಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ಅದಷ್ಟೇ ಕಾಂಗ್ರೆಸ್ನ ಕೆಲಸ ಆಗಿತ್ತು. ಯಾವಾಗ ದೇಶಕ್ಕೆ ಸ್ವಾತಂತ್ರ್ಯ ಬಂತೋ ಆಗ ಗಾಂಧೀಜಿಯವರು ಕಾಂಗ್ರೆಸ್ ಅನ್ನೋ ಸಂಸ್ಥೆಯನ್ನ ಡಿಸಾಲ್ವ್ ಮಾಡಿ ಅಂತ ಹೇಳಿದ್ರು. ಯಾಕಂದ್ರೆ ಗಾಂಧೀಜಿಯವರಿಗೆ ಚೆನ್ನಾಗಿ ಗೊತ್ತಿತ್ತು, ಈ ಕಾಂಗ್ರೆಸ್ ಅನ್ನುವಂತಹ ಸಂಸ್ಥೆಯನ್ನ ಮುಂದಿನ ದಿನಗಳಲ್ಲಿ ರಾಜಕೀಯ ಲಾಭಕ್ಕೋಸ್ಕರ ದುರುಪಯೋಗ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ. ಕಾಂಗ್ರೆಸ್ ಅನ್ನೋದು ಪಕ್ಷ ಅಲ್ಲ, ಕಾಂಗ್ರೆಸ್ ಅನ್ನೋದು ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿ. ಸ್ವಾತಂತ್ರ್ಯ ಸಿಕ್ಕ ತಕ್ಷಣ ಅದಿರಬಾರ್ದು, ಅದರ ಅಸ್ತಿತ್ವ ಇರಬಾರ್ದು ಅಂತ ಹೇಳಿ ಗಾಂಧೀಜಿ ಅಂದ್ಕೊಂಡಿದ್ರು, ಆದ್ರೆ ಅದಾಗ್ಲಿಲ್ಲ. ಸ್ವಾತಂತ್ರ್ಯ ಅನ್ನೋ ಹಮ್ಮು ಬಿಮ್ಮಿನಲ್ಲಿ ಅದರ ಓನರ್ಶಿಪ್ ಅನ್ನ ಕಾಂಗ್ರೆಸ್ನವ್ರು ಪಡ್ಕೊಂಡ್ ಬಿಡ್ತಾರೆ ಅನ್ನೋ ಭಯ ಗಾಂಧೀಜಿಯವರಲ್ಲಿತ್ತು. ಹೀಗಾಗಿ ಕಾಂಗ್ರೆಸ್ ಅನ್ನೋ ಪಕ್ಷವನ್ನ ಡಿಸಾಲ್ವ್ ಮಾಡಿ ಅಂತ ಹೇಳಿ ಗಾಂಧೀಜಿ ಅವತ್ತೇ ಹೇಳಿದ್ರು. ಆದ್ರೆ ನೆಹರು ಸೇರಿದಂತೆ ಅನೇಕ ನಾಯಕರಿಗೆ ಕಾಂಗ್ರೆಸ್ ಅನ್ನೋದೇ ಒಂದು ಅಸ್ತಿತ್ವ ಆಗಿತ್ತು, ಅದರಲ್ಲೇ ತಮ್ಮ ಐಡೆಂಟಿಟಿನ ಕಂಡುಕೊಂಡಿದ್ರು. ಕಾಂಗ್ರೆಸ್ಗೆ ಗಾಂಧೀಜಿ ಐಡೆಂಟಿಟಿ ಆಗಿತ್ತು, ಆದ್ರೆ ಗಾಂಧೀಜಿಗೆ ಕಾಂಗ್ರೆಸ್ ಅನ್ನೋದು ಐಡೆಂಟಿಟಿ ಆಗಿರ್ಲಿಲ್ಲ. ಆದ್ರೆ ನೆಹರು ಸೇರಿದಂತೆ ಅನೇಕ ನಾಯಕರು ಕಾಂಗ್ರೆಸ್ ಅನ್ನೇ ತಮ್ಮ ಐಡೆಂಟಿಟಿ ಅಂತ ಅಂದ್ಕೊಂಡಿದ್ರು. ಒಂದ್ ವೇಳೆ ಕಾಂಗ್ರೆಸ್ ಅನ್ನ ಡಿಸಾಲ್ವ್ ಮಾಡ್ಬಿಟ್ರೆ ಮುಂದೆ ನಮ್ ಗತಿ ಏನಪ್ಪಾ ಅನ್ನೋ ಒಂದು ಆತಂಕ, ಅಸ್ಥಿರತೆ ಅವರಲ್ಲಿ ಕಾಡಿತ್ತು. ಹೀಗಾಗಿ ಅವರು ಕಾಂಗ್ರೆಸ್ ಅನ್ನ ಡಿಸಾಲ್ವ್ ಮಾಡಿಲ್ಲ. ಡಿಸಾಲ್ವ್ ಮಾಡ್ದೇನೆ ಹಾಗೆ ಉಳಿಸ್ಕೊಂಡ್ರು. ಇದು ಗಾಂಧೀಜಿಗೆ ಇಷ್ಟ ಆಗಿರ್ಲಿಲ್ಲ. ಇದನ್ನ ರಾಜಕೀಯ ಪಕ್ಷವನ್ನಾಗಿ ರೂಪಿಸ್ಕೊಂಡ್ರು. ಕಾಂಗ್ರೆಸ್ ಅನ್ನೋ ಹೆಸರಿನಲ್ಲಿಯೇ ಚುನಾವಣೆಗೂ ಕೂಡ ಹೋದ್ರು. ಆಮೇಲೆ ಅದನ್ನ ಈ ಕಾಂಗ್ರೆಸ್ ನಾಯಕರು ಯಾವ ರೀತಿ ಬಿತ್ತುತ್ತಾ ಬಂದ್ರು ಅಂತ ಹೇಳಿದ್ರೆ, ಮುಂದಿನ ತಲೆಮಾರಿನವರೆಗೆ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿದ್ದು ಕಾಂಗ್ರೆಸ್ಸೇ. ಹೆಂಗದನ್ನ ಪ್ರಾಜೆಕ್ಟ್ ಮಾಡಿದ್ರು ಅಂತ ಹೇಳಿದ್ರೆ, ಇಂದಿನ ಪೀಳಿಗೆ ಜನ ಏನ್ ಅನ್ಕೊಂತಾರೆ, ಇದೇ ಕಾಂಗ್ರೆಸ್ ಪಕ್ಷದ ನಾಯಕರೇ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ರು ಅನ್ನೋ ನಿಟ್ಟಿನಲ್ಲಿ ಇವರು ಅದನ್ನ ಪ್ರಾಜೆಕ್ಟ್ ಮಾಡ್ತಾ ಬಂದ್ರು. ಬಟ್ ನೆನಪಿಟ್ಟುಕೊಳ್ಳಬೇಕಾದಂತಹ ಅಂಶ ಏನಪ್ಪಾ ಅಂತ ಅಂದ್ರೆ, ಸ್ವಾತಂತ್ರ್ಯ ಬಂದ ನಂತರ ಕಾಂಗ್ರೆಸ್ ಪಕ್ಷದಿಂದ ಅನೇಕ ನಾಯಕರು ಹೊರಹೊಮ್ಮಿ ಬಂದ್ರು, ಆ ಪಕ್ಷದಿಂದ ಹೊರ ನಡೆದ್ರು, ತಮ್ಮ ತಮ್ಮದೇ ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಂಡ್ರು, ತಮ್ಮ ತಮ್ಮದೇ ರಾಜಕೀಯ ಪಕ್ಷಗಳನ್ನ ಕಟ್ಟಿಕೊಂಡ್ರು, ರಾಜಕೀಯ ನಾಯಕರುಗಳಾಗಿ ಹೊರಹೊಮ್ಮಿದ್ರು. ಅವರೆಲ್ಲರೂ ಕೂಡ ಕಾಂಗ್ರೆಸ್ ಅನ್ನು ಏಕಶಿಲೆಯಲ್ಲಿ ಬಂದಿಯಾಗಿರ್ಲಿಲ್ಲ. RSS ಸಂಸ್ಥಾಪಕ ಹೆಡ್ಗೇವಾರ್ ಕೂಡ ಮುಂಚೆ ಕಾಂಗ್ರೆಸ್ನಲ್ಲಿದ್ದವರೇ. ಅನೇಕ ರಾಜಕೀಯ ಪಕ್ಷಗಳು ಬಂದ್ವು, ಆದ್ರೆ ಇವರು ಕಾಂಗ್ರೆಸ್ ಅನ್ನೋ ಒಂದು ಹೆಸರಿದೆ ಅನ್ನೋ ಕಾರಣಕ್ಕೆ ಬ್ರಿಟಿಷರನ್ನ ಒದ್ದೋಡ್ಸಿದ್ದು ನಾವೇ ಅನ್ನೋ ರೀತಿಯಲ್ಲಿ ಓನರ್ಶಿಪ್ ಅನ್ನ ತೆಗೆದುಕೊಂಡ್ಬಿಟ್ಟಿದ್ದಾರೆ, ಫರ್ಮಾನನ್ನ ಹೊಡೆಸ್ತಾರೆ. ಕಾಂಗ್ರೆಸ್ ಅನ್ನೋ ಪಕ್ಷ ಯಾರದ್ದು? ಅವತ್ತಿನ ಕಾಂಗ್ರೆಸ್ ಪಕ್ಷ ಇಡೀ ಭಾರತ ದೇಶಕ್ಕೆ ಸೇರಿದ್ದಾಗಿತ್ತು. ಆದ್ರೆ ಇವತ್ತಿನ ಕಾಂಗ್ರೆಸ್ ಪಕ್ಷ ಕೇವಲ ಒಂದು ಪೊಲಿಟಿಕಲ್ ಪಾರ್ಟಿ ಅಷ್ಟೇ. ಸೊ ಹೀಗೆ ಹೇಳಿ ಜನರನ್ನ ದಾರಿ ತಪ್ಪಿಸುವ, ಜನರನ್ನ ಮರಳು ಮಾಡುವಂತಹ ನಿಮ್ಮ ಈ ಒಂದು ಅಭ್ಯಾಸವನ್ನ ಇಲ್ಲಿಗೆ ಬಿಟ್ಬಿಡಿ. ಸಿದ್ದರಾಮಯ್ಯನವ್ರು ಕೇಳ್ತಾರೆ, RSS ನವರು ಎಲ್ರಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರು ಅಂತ. ಸಿದ್ದರಾಮಯ್ಯನವರು ಮೊನ್ಮೊನ್ನೆ ಅಷ್ಟೇ ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗಿದ್ರು. ಹಂಗಂದ್ರೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಸಿದ್ದರಾಮಯ್ಯನವರಿಗೂ ಸಂಬಂಧ ಇಲ್ವಾ? ಇವರು ಕಾಂಗ್ರೆಸ್ ಪಾರ್ಟಿ ಸೇರ್ತಿದ್ದ ಹಾಗೇನೆ ಸ್ವಾತಂತ್ರ್ಯ ಹೋರಾಟಗಾರರಾಗ್ಬಿಟ್ರು. ಈ ಕಡೆ ಶಿವರಾಜ್ ತಂಗಡಗಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿರೋ ಕಾರಣಕ್ಕೆ ಇವರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರಾಗ್ಬಿಟ್ರು. ಕಾಂಗ್ರೆಸ್ಗೆ ಎಲ್ಲೆಲ್ಲಿಂದ, ಕಾಲುವೆಗಳಿಂದ, ನದಿಗಳಿಂದ, ಸಮುದ್ರಗಳಿಂದ, ಕ್ಯಾನಲ್ಗಳಿಂದ, ಎಲ್ಲೆಲ್ಲಿಂದ ಹೇಗೆ ಹೇಗೆ ಬೇರೆ ಬೇರೆ ನಾಯಕರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡಿದ್ದಾರೋ ಗೊತ್ತಿಲ್ಲ. ಇವರೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಹಾಗಾದ್ರೆ ಇವರೆಲ್ಲರೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರಾಗ್ಬಿಡ್ತಾರಾ? ಯಾವ ಸೀಮೆ ಮಾತಾಡ್ತೀರಿ ತಂಗಡಗಿಯವರೇ? ಗಾಂಧೀಜಿ ಕಾಂಗ್ರೆಸ್ ಅಲ್ಲಿ, ಸೋನಿಯಾ ಗಾಂಧಿ ಕಾಂಗ್ರೆಸ್ ಅಲ್ಲಿ ಒಂದಕ್ಕೊಂದು ಕೂಡ ಕನೆಕ್ಷನ್ನೇ ಇಲ್ಲ. ಸ್ವಾತಂತ್ರ್ಯ ಹೋರಾಟದ ಓನರ್ಶಿಪ್ ನಿಮ್ದಲ್ಲ, ಬಿಟ್ಬಿಡಿ. ಪದೇ ಪದೇ ಇದನ್ನೇ ಹೇಳ್ತಾ ಜನರ ದಾರಿ ತಪ್ಪಿಸೋದಕ್ಕಾಗೋದಿಲ್ಲ. ಈ ಹಿಂದೆ ಜನರ ದಾರಿ ತಪ್ಪಿಸಿ ದಶಕಗಳ ಕಾಲ ಅಧಿಕಾರವನ್ನ ಅನುಭವಿಸಿದ್ದೀರಾ, ಬಟ್ not anymore. ನಿಮ್ಮ ರಾಜಕೀಯ ಹೋರಾಟಗಳನ್ನ ಏನಾದ್ರೂ ಮಾಡ್ಕೊಳ್ಳಿ, ನಿಮ್ಮದೊಂದು ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಇದೆ, ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ನೀವು ಮಾಡ್ಕೋಬಹುದು. ನೀವು ರಾಜಕೀಯವಾಗಿ BJP ಜೊತೆಗಾದ್ರೂ ಹೋರಾಡಿ, JDS ಜೊತೆಗಾದ್ರೂ ಗುದ್ದಾಡಿ, TMC ಜೊತೆಗಾದ್ರೂ ಕೂಡ ಹೋರಾಟಕ್ಕಿಳೀರಿ. ಇದನ್ನ ಯಾರೂ ಕೂಡ ಕ್ವಶನ್ ಮಾಡ್ತಾ ಇಲ್ಲ. Nobody is questioning that. This is the democratic country where you have the right to compete. ನೀವು ರಾಜಕೀಯ ಎಷ್ಟಾದ್ರೂ ಮಾಡಿ ಸ್ವಾಮಿ, ಅದು ನಿಮಗ್ ಬಿಟ್ಟಿರೋದು. ಆದ್ರೆ ದೇಶಕ್ಕೆ ಸ್ವಾತಂತ್ರ್ಯವನ್ನ ನಾವು ತಂದು ಕೊಟ್ಟಿದ್ದೀವಿ, ಬ್ರಿಟಿಷರನ್ನ ನಾವು ಒದ್ದೋಡ್ಸಿದ್ದೀವಿ ಅನ್ನೋ ಓನರ್ಶಿಪ್ ಬೇಡ. ಹಮ್ಮು ಬಿಮ್ಮು, ಅಹಂಕಾರ, ದುರಹಂಕಾರ ಯಾವುದು ಬೇಡ. ಭಾರತ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳೋದ್ರ ಹಿಂದೆ ಅನೇಕ ಸೇನಾನಿಗಳ ತ್ಯಾಗ ಬಲಿದಾನ ಇದೆ. ಅನೇಕ ನಾಯಕರು ತಮ್ಮ ಜೀವವನ್ನೇ ತ್ಯಾಗ ಕೊಟ್ಟಿದ್ದಾರೆ. ನಂಬರ್ 2, ಬ್ರಿಟಿಷರನ್ನೇ ಒದ್ದೋಡ್ಸ್ಬಿಟ್ಟಿದ್ದೀವಿ, BJP ಯಾವ ಲೆಕ್ಕ ಅಂತ ಹೇಳ್ತಿದ್ದೀರಾ. ಹೋಗ್ಲಿ ಬಿಡಿ, ನಿಮ್ಮ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ See, I am not here to discuss political things. ನೀವು ಬಿಜೆಪಿನ ಸೋಲಿಸ್ತೀರೋ, ನಿರ್ಮೂಲನೆ ಮಾಡ್ತೀರೋ, ನಾಶ ಮಾಡ್ತೀರೋ, ಕಿತ್ ಹಾಕ್ತೀರೋ, ಅದು ನಿಮ್ಮ ರಾಜಕೀಯ ಶಕ್ತಿಗೆ ಬಿಟ್ಟ ವಿಚಾರ. I am nobody to comment on that. ನಿಮ್ಮ ಗಮನಕ್ಕಿರ್ಲಿ, ನಿಮ್ಮ ಈ ದಿಮಾಕಿನ ಮಾತು ಸರಿಯಲ್ಲ ಅಂತ ಹೇಳೋದಕ್ಕೆ ಸಣ್ಣ ಅಂಕಿಅಂಶಗಳನ್ನ ಹೇಳ್ಬಿಡ್ತೀನಿ ನೋಡಿ. ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನೇರ ಹಣಾಹಣಿ ಇದ್ದಂತಹ ಚುನಾವಣಾ ಅಖಾಡದಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಲೋಕಸಭಾ ಚುನಾವಣೆ, ರಾಜ್ಯ ವಿಧಾನಸಭಾ ಚುನಾವಣೆಯ ಅಂದಾಜು ಅಂಕಿಅಂಶಗಳನ್ನ ನಾನು ನಿಮ್ಮ ಮುಂದಿಡ್ತೀನಿ. 2014ರ ಲೋಕಸಭಾ ಚುನಾವಣಾ ಫಲಿತಾಂಶ ನೋಡೋದಾದ್ರೆ ಬಿಜೆಪಿ 282 ಸ್ಥಾನಗಳನ್ನ ಗೆದ್ದಿತ್ತು, ಕಾಂಗ್ರೆಸ್ ಕೇವಲ 44 ಸ್ಥಾನಗಳನ್ನ ಮಾತ್ರ ಗೆದ್ದಿತ್ತು. ಇನ್ನು 2019ರ ಲೋಕಸಭಾ ಚುನಾವಣಾ ಫಲಿತಾಂಶ ನೋಡೋದಾದ್ರೆ ಬಿಜೆಪಿ ಬರೋಬ್ಬರಿ 303 ಸ್ಥಾನಗಳನ್ನ ಗೆದ್ದಿದ್ರೆ ಕಾಂಗ್ರೆಸ್ ಕೇವಲ 52 ಸ್ಥಾನಗಳನ್ನ ಮಾತ್ರ ಗೆದ್ದಿತ್ತು. ಇನ್ನು 2024ರ ಲೋಕಸಭಾ ಚುನಾವಣಾ ಫಲಿತಾಂಶ ನೋಡೋದಾದ್ರೆ ಬಿಜೆಪಿ 240 ಸ್ಥಾನಗಳಲ್ಲಿ ಜಯಭೇರಿ ಬಾರಿಸಿದ್ರೆ ಕಾಂಗ್ರೆಸ್ ಕೇವಲ 99 ಸ್ಥಾನಗಳಲ್ಲಿ ಮಾತ್ರ ಗೆದ್ದಿತ್ತು. ಇನ್ನು ಕಳೆದ 10 ವರ್ಷದಲ್ಲಿ 51 ರಾಜ್ಯಗಳ ವಿಧಾನಸಭಾ ಚುನಾವಣೆ ನಡೆದಿದೆ. ಇದರಲ್ಲಿ ಬಿಜೆಪಿ 16 ಕಡೆ ಗೆದ್ದಿದ್ರೆ ಕಾಂಗ್ರೆಸ್ ಕೇವಲ 6 ಕಡೆ ಮಾತ್ರ ಗೆದ್ದಿದೆ. ಇನ್ನುಳಿದಂತೆ ಪ್ರಾದೇಶಿಕ ಪಕ್ಷಗಳು ಗೆದ್ದಿವೆ. ಸೊ ನೋಡಿದ್ರಲ್ಲ ಅಂಕಿಅಂಶನ, ನೋವೇರ್ ಕಾಂಪಿಟೇಷನ್. ಲೋಕಸಭಾ ಚುನಾವಣೆಯಲ್ಲೂ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ನ ನೋಡಿದೀವಿ. ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅನ್ನೋದನ್ನು ನೋಡಿದೀವಿ. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕೈಪಾಳಿಯ ಯಾವ ರೀತಿ ನೆಲಕಚ್ತು ಅನ್ನೋದನ್ನು ನೋಡಿದೀವಿ. ಇದನ್ನ ನಾನು ಹೇಳ್ತಾ ಇಲ್ಲ, ಅಂಕಿಅಂಶಗಳು ಹೇಳ್ತಾ ಇವೆ. ಬ್ರಿಟಿಷರನ್ನ ಓಡಿಸಿದ ಹಾಗೆ ನೀವು ಬಿಜೆಪಿಯನ್ನ ಓಡಿಸೋದಕ್ಕೆ ಶಕ್ತಿ ಸಾಲದು, ಬಹಳಾನೇ ಶಕ್ತಿ ಬೇಕು ತಂಗಡಗಿಯವರೇ. ಯಾಕೆ ಸುಮ್ಮನೆ ಆಗದೆ ಇರೋದು ಮಾತಾಡ್ತೀರಾ ಸ್ವಾಮಿ? ಮೊನ್ಮೊನ್ನೆ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಮಕಾಡೆ ಮಲಗ್ಬಿಟ್ಟಿದ್ದೀರಾ, ಪಾತಾಳ ಕುಸ್ಬಿಟ್ಟಿದ್ದೀರಾ. ಇನ್ನು ಎಷ್ಟೋ ರಾಜ್ಯಗಳಲ್ಲಿ ನೀವು ಸೆಕೆಂಡರಿ ಪಾರ್ಟಿಯಾಗಿ ಹೋಗ್ಬಿಟ್ಟಿದ್ದೀರಾ. ನೀವು ಆಪ್ಷನ್ ಲಿಸ್ಟಲ್ಲೂ ಇಲ್ಲ ಎಷ್ಟೋ ಪಕ್ಷಗಳಿಗೆ. ರಾಷ್ಟ್ರೀಯ ಪಕ್ಷ ಅನ್ನುವ ಅಸ್ತಿತ್ವವೇ ಅಲ್ಲಾಡ್ತಿದೆ. ಅಂತಹ ಪರಿಸ್ಥಿತಿ ಇದೆ ನಿಮ್ಗೀಗ. ಇಂತಹ ಪರಿಸ್ಥಿತಿಯಲ್ಲಿ ಬೇಕಾಗಿರೋದು ಆತ್ಮಾವಲೋಕನೆ, ಆತ್ಮವಿಮರ್ಶೆ. ನಾವ್ ಎಲ್ಲಿ ಸೋತಿದ್ದೀವಿ, ನಾವ್ ಯಾವ ರೀತಿ ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೋಬಹುದು, ಹೇಗ್ ಗೆಲ್ಬಹುದು, ಇದ್ರ ಬಗ್ಗೆ ಯೋಚನೆ ಮಾಡಿ, ಇದ್ರ ಬಗ್ಗೆ ಪರಾಮರ್ಶೆ ಮಾಡ್ಕೊಳ್ಳಿ. ಹೊರತು ದಿಮಾಕಿನ ಮಾತಲ್ಲ, ದಿಮಾಕಿನ ಮಾತು ನಿಮ್ಮನ್ನ ಗೆಲ್ಲಿಸಲ್ಲ.